ಶ್ರೀ ಗುರುಭ್ಯೋ ನಮಃ. ನಾನು ಶಂಕರನಾರಾಯಣ ಮಯ್ಯ ಬದಿಯಡ್ಕ, ಮುನಿಯೂರು ಶ್ರೀ ಗೋಪಾಲಕೃಷ್ಣ ಕ್ಷೇತ್ರದ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಾವು ಮುನಿಯೂರು ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಗಳನ್ನು ಆರಂಭಿಸಿ ನಾಲ್ಕು ವರ್ಷ ಆಯಿತು. ಆರಂಭಿಸಿದ ಆ ದಿನ ನಾಲ್ಕು ವರ್ಷಗಳ ಹಿಂದೆ ಎಡನೀರು ಶ್ರೀ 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 ಸ್ವಾಮೀಜಿಗಳು, ಸಚ್ಚಿದಾನಂದ ಸ್ವಾಮಿಗಳು ಆ ಶಿಲಾನ್ಯಾಸಗೆ ಇದು ಆರಂಭಿಸಿದಂಥ ಕೆಲಸ ಆದಷ್ಟು ಶೀಘ್ರವಾಗಿ ನಡೀತಾ ಇದೆ. ಹಲವಾರು ವರ್ಷಗಳ ಹಿಂದಿನ ಪುರಾತನವಾದಂಥ ಕ್ಷೇತ್ರ ಮುನಿಯೂರು ಶ್ರೀ ಗೋಪಾಲಕೃಷ್ಣ ದೇವಸ್ಥಾನ. ಇದು ಮೊದಲಿನ ಹಿಂದಿನ ಕಾಲದಲ್ಲಿ ಋಷಿಮುನಿಗಳು ತಪಸ್ಸು ಮಾಡಿದಂತಹ ಕ್ಷೇತ್ರ ಸ್ಥಳ. ಹಾಗೆ ಇಲ್ಲಿಗೆ ಮುನಿಯೂರು ಎಂಬ ಹೆಸರು, ಮುನಿಪುರ ಎಂಬ ಹೆಸರು ಬಂದಿದೆ. ಈ ಕ್ಷೇತ್ರದ ಜೀರ್ಣೋದ್ಧಾರದ ಕೆಲಸಗಳಲ್ಲಿ ತೊಡಗಿಸಿಕೊಳ್ಳಲು ಬಹಳ ಸಂತೋಷವಾಗ್ತಾ ಇದೆ. ಎಲ್ಲ ಕೆಲಸಗಳು ನೂತನವಾಗಿ ನಿರ್ಮಿಸುವಂಥದ್ದು. ಅತಿ ಪುರ ಪುರಾತನದಲ್ಲಿ ವೃತ್ತಾಕಾರದ ಕಲ್ಲಿನ ಗೋಡೆ, ಹಾಗೆ ಮೊದಲು ಹುಲ್ಲಿನ ಛಾವಣಿ ಮಾಡು, ಹಾಗೆ ಆ ನಂತರ ಹಂಚಿನ ಮಾಡು ಇದ್ದದ್ದು, ಅದನ್ನು ಎಲ್ಲ ತೆಗೆದು ಈಗ ಹೊಸದಾಗಿ ಶಿಲಾಮಯ ವೃತ್ತಾಕಾರದ ಶಿಲಾ ಶಿಲೆಯಿಂದ ನಿರ್ಮಿಸಿದಂಥ ಗರ್ಭಗುಡಿ, ಹಾಗೆ ನಮಸ್ಕಾರ ಮಂಟಪ ಕೂಡ ಶಿಲೆಯಿಂದ ಮಾಡಿ ಈಗ ತಾಮ್ರದ ಹೊದಿಕೆ ಹಾಕಿ ಪೂರ್ಣಗೊಂಡಿದೆ. ಅದೇ ರೀತಿ ಸುತ್ತುಪೌಳಿಯ ಕೆಲಸ ಕೂಡ ಆರಂಭಿಸಿ ಗೋಡೆ ತನಕ ಬಂದಿದೆ. ಇನ್ನು ಅದರ ಮಾಡಿನ ಕೆಲಸಕ್ಕೆ ಬೇಕಾಗಿ ಒಬ್ಬರಿಗೆ ಕಾಂಟ್ರಾಕ್ಟ್ ಕೊಟ್ಟಿರ್ತೇವೆ. ಅದನ್ನು ಆದಷ್ಟು ಬೇಗನೆ ನಮಗೆ ಈಗ ಕೆಲಸಗಳನ್ನು ಪೂರ್ತಿಗೊಳಿಸಲಿಕ್ಕೆ ಆರ್ಥಿಕವಾಗಿ ತುಂಬ ಹಿಂದೆ ಇದ್ದೇವೆ. ಅಂದರೆ ಇದು ಒಂದು ಹಳ್ಳಿ ಪ್ರದೇಶ, ಇಲ್ಲಿ ದೊಡ್ಡ ಆರ್ಥಿಕ ಮಟ್ಟದಲ್ಲಿ ಇರುವಂಥವರು ಬಹಳ ಕಡಿಮೆ. ಆದ್ದರಿಂದ ಊರ ಪರ ಊರ ಭಕ್ತರನ್ನೆಲ್ಲ ಸೇರಿಸಿಕೊಂಡು ಆರ್ಥಿಕವನ್ನು ಆರ್ಥಿಕವಾಗಿ ಅವರನ್ನೆಲ್ಲ ಒಗ್ಗೂಡಿಸಿಕೊಂಡು ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ಇದನ್ನು ಪೂರ್ಣಗೊಳಿಸಲಿಕ್ಕೆ ಇನ್ನೂ ಕೂಡ ಐವತ್ತು ಲಕ್ಷಕ್ಕಿಂತ ಹೆಚ್ಚು ಹಣ ಬೇಕಾಗ್ತದೆ. ನಾವು ಮುಂದಿನ ವರ್ಷ ಮಾರ್ಚಿನಲ್ಲಿ ಒಂದನೇ ತಾರೀಕಿನಿಂದ ಆರಂಭಿಸಿ ಒಂಬತ್ತರವರೆಗೆ ಬ್ರಹ್ಮಕಲಶೋತ್ಸವವನ್ನು, ದೇವರನ್ನು ಪುನರ್ ಪ್ರತಿಷ್ಠೆ ಮಾಡಿ ಬ್ರಹ್ಮಕಲಶೋತ್ಸವ ಮಾಡಲಿಕ್ಕೆ ಬೇಕಾಗಿ ನಾವು ದಿನವನ್ನು ಕೂಡ ನೋಡಿರುತ್ತೇವೆ. ಆದ್ದರಿಂದ ಇನ್ನು ಹೆಚ್ಚು ಸಮಯವಿಲ್ಲ, ಕೆಲವೇ ತಿಂಗಳು ಮಾತ್ರ ಬಾಕಿ ಇರುವಂಥದ್ದು. ಆದ್ದರಿಂದ ಕ್ಷೇತ್ರದ ಜೀರ್ಣೋದ್ಧಾರಕ್ಕೆ ನವೀಕರಣದ ಈ ಕೆಲಸಗಳಿಗೆ ಇನ್ನೂ ತುಂಬ ಆರ್ಥಿಕ ಅಡಚಣೆ ಇದೆ. ಎಲ್ಲ ಭಗವದ್ಭಕ್ತರು ಸಹಕರಿಸಬೇಕು. ಶ್ರೀ ಗೋಪಾಲಕೃಷ್ಣನ ಸೇವೆಯಲ್ಲಿ ತೊಡಗಿಸಿಕೊಂಡು ಅದರ ಪುಣ್ಯ ಫಲವನ್ನು ಪಡೆದುಕೊಳ್ಬೇಕೆಂಬುದನ್ನು ಹೇಳಿಕೊಂಡು ನನ್ನ ಎರಡು ಮಾತುಗಳಿಂದ ನಿಲ್ಲಿಸ್ತೇನೆ.
ಎಲ್ಲರಿಗೂ ಆತ್ಮೀಯ ಸ್ವಾಗತ.
ಮುನಿಯೂರಿನ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದ ಕೆಲಸಗಳು ಭರದಿಂದ ಸಾಗ್ತಾ ಇದೆ. ಮಾರ್ಚ್ ತಿಂಗಳ ಒಂದರಿಂದ ಒಂಬತ್ತನೇ ತಾರೀಕಿನ ಬ್ರಹ್ಮಕಲಶದ ಕಾರ್ಯಕ್ರಮ ನಡೀತದೆ. ಆರಕ್ಕೆ ಪ್ರತಿಷ್ಠೆ, ಒಂಬತ್ತಕ್ಕೆ ಬ್ರಹ್ಮಕಲಶ ನಡೀತದೆ. ಹೀಗಾಗಿ ಈಗಾಗಲೇ ಮುಖಮಂಟಪ, ಗರ್ಭಗುಡಿ ಎಲ್ಲ ತಾಮ್ರದ ಹೊದಿಕೆಯಿಂದ ಆಚ್ಛಾದಿಸಲಾಗಿದೆ. ಇಲ್ಲಿ ನಾವು ಈ ಸಲದ ಈ ಗೋಪುರದ ಗೋಪುರದ ಹೊರಗಿನ ವಿಶೇಷ ಅಂದ್ರೆ ಕಲ್ಲಿನಿಂದ ನಿರ್ಮಿಸಿ ಅದಕ್ಕೆ ನಾವು ವಾರ್ನಿಷ್ ಕೊಟ್ಟು ಅದನ್ನು ಅದನ್ನು ತಯಾರು ಮಾಡಿದ್ದೇವೆ. ಇಲ್ಲಿ ನಾವು ಸೇವಾ ಕೌಂಟರ್ ಅನ್ನು ಇಲ್ಲಿ ಒಂದು ಹೊಸ ರೀತಿಯಲ್ಲಿ ಇವರೇ ಕಲ್ಲಿನ ಇದರಿಂದಲೇ ಸೇವಾ ಕೌಂಟರ್ ಮಾಡಿದ್ದಾರೆ. ಇದು ಬಹಳ ವಿಶೇಷ ಇಲ್ಲಿ. ಹಾಗಾಗಿ ಅದು ಈಶಾನ್ಯ ಮೂಲೆಯಲ್ಲಿ, ದೇವಸ್ಥಾನದ ಈಶಾನ್ಯ ಮೂಲೆ ಇದೆ. ನಿಜವಾಗಿ ಅಲ್ಲೇ ಇರಬೇಕಾದ ಕೌಂಟರ್ ಎಲ್ಲ. ಹಾಗಾಗಿ ಈ ಒಳ್ಳೆ ಕೆಲಸಗಳು ಸುತ್ತು ಗೋಪುರ ಬಂದಾಗ ಈ ದೇವಾಲಯಕ್ಕೆ ಇನ್ನಷ್ಟು ಮೆರುಗು ಬರ್ಬೋದು. ನಾವು ಭಕ್ತಾಭಿಮಾನಿಗಳಲ್ಲಿ ಕೇಳಿಕೊಳ್ಳೋದೇನೆಂದ್ರೆ ಇದರ ಇನ್ನು ಸುತ್ತಿನ ಹೊರಾಂಗಣ ಆಗಬೇಕು, ಇದರ ಮಾಡಿನ ಕೆಲಸ ಆಗಬೇಕು. ಅದಕ್ಕೆಲ್ಲ ದುಡಿತಾ ಇದ್ದೇವೆ. ಒಳಗಿನ ನೆಲದ ನೆಲಕ್ಕೆ ಗ್ರಾನೈಟ್ ಹಾಕಬೇಕಾಗಿದೆ, ಗೋಪುರಕ್ಕೆ ಗ್ರಾನೈಟ್ ಹಾಕಬೇಕು, ಸಾರಣೆ ಆಗಬೇಕು, ತುಂಬಾ ಕೆಲಸಗಳ ಬಾಕಿ ಇವೆ. ಅದನ್ನು ಎಲ್ಲ ಭಕ್ತರ ನಮ್ಮ ಬೇಡಿಕೆ ಏನಂದ್ರೆ ಎಲ್ಲರೂ ಸಹಕರಿಸಬೇಕು. ಒಂದೇ ಮಾತಿನಲ್ಲಿ ಹೇಳುವುದೇನೆಂದ್ರೆ ತನು ಮನ ಧನಗಳಿಂದ ನಿಮ್ಮ ಸಹಕಾರವಿರಲಿ, ನಾವು ಮುಂದುವರಿ.
ಕಾಸರಗೋಡಿನ ಹಲವಾರು ಕ್ಷೇತ್ರಗಳಿಗೆ ನಾನು ಹೋಗ್ತಾ ಇದ್ದೇನೆ ಈಗ.
ಏಳುನೂರು ವರ್ಷ ಹಳೇದಲ್ವ?
ಹ್ಮ್. ಆ, ಹಾಗೆ ಎಲ್ಲ ಕ್ಷೇತ್ರ ಒಂದೊಂದೇ ಕ್ಷೇತ್ರ ಒಳ್ಳೇದಾಗ್ತಾ ಉಂಟು ಕಾಸರಗೋಡಲ್ಲಿ, ನಮ್ಮ ಊರಲ್ಲಿ. ಹಿಂದೂ ಶ್ರದ್ಧಾ ಕೇಂದ್ರಗಳು ಒಳ್ಳೆಯದಾಗುವಂಥ ಒಂದು ಸಂದರ್ಭ, ಸಮಯ, ಕಾಲಘಟ್ಟದಲ್ಲಿ ನಾವಿದ್ದೇವೆ. ಆ, ನೀವು ಈಗಾಗಲೇ ಹೇಳಿದಿರಿ ಮಧೂರು ಕ್ಷೇತ್ರ, ಹ್ಮ್, ಕಣಿಪುರ, ಅದೇ ಅದು ಗೋಪಾಲಕೃಷ್ಣನ ಕ್ಷೇತ್ರ, ಹ್ಮ್ ದೊಡ್ಡ ಗೋಪಾಲಕೃಷ್ಣನ ಸಾನ್ನಿಧ್ಯ ಇರುವಂಥ ಕ್ಷೇತ್ರ.
ಅದೇ ಕುಂಬ್ಳೆ ಕಣಿಪುರ
ಸಾನ್ನಿಧ್ಯ ಅಂದರೆ ನಾವು ಎಲ್ಲಿ ಭಕ್ತಿ ಶ್ರದ್ಧೆಯಿಂದ ಅವರನ್ನು ನಂಬುತ್ತೇವೋ ಅಲ್ಲಿ ಸಾನ್ನಿಧ್ಯ ಇರ್ತದೆ. ಶ್ರೀಕೃಷ್ಣನ ಸಾನ್ನಿಧ್ಯ ಎಲ್ಲ ಕಡೆ ಇದೆ. ಹ್ಮ್. ಹಾಗಿರುವಾಗ ಹ್ಮ್, ಈ ಜಾಗದಲ್ಲಿ, ಈ ಕ್ಷೇತ್ರದಲ್ಲಿ ನೀವು ಶ್ರೀಕೃಷ್ಣನನ್ನು ಆ, ನಮ್ಮ ಹಿರಿಯರಿಂದ ಸಾವಿರ ವರ್ಷಗಳಿಂದ ಹಿಂದೆ ಹಿಂದಿನಿಂದ ನಂಬ್ತಾ ನಂಬುತ್ತಾ ಭಕ್ತಿ ಶ್ರದ್ಧೆಯಿಂದ ಆ, ನಂಬಿರುವಂಥ ನಮ್ಮ ಹಿರಿಯರು ಅದನ್ನು ನಾವು ಮುಂದುವರಿಸಬೇಕು. ಈ ಕಾಲಘಟ್ಟದಲ್ಲಿ ಅದನ್ನು ಶಿಥಿಲಾವಸ್ಥೆಯಲ್ಲಿರುವುದರಿಂದ ಅದನ್ನು ಜೀರ್ಣೋದ್ಧಾರ ಮಾಡಿ ಒಳ್ಳೆ ರೀತಿಯಲ್ಲಿ ವ್ಯವಸ್ಥಿತವಾಗಿ ನಡಿಬೇಕಂತ ನೀವು ಊರಿನವರೆಲ್ಲ ಸೇರಿ, ಮುಖಂಡರು ಎಲ್ಲ ಸೇರಿ, ಪುರೋಹಿತ ವರ್ಗದವರು ಎಲ್ಲ ಸೇರಿ ನೀವು ನಿರ್ಣಯ ಮಾಡಿದ್ದೀರಿ. ಅದೇ ಪ್ರಕಾರ ಭಾಳಷ್ಟು ಕೆಲಸವೂ ಮಾಡಿದ್ದೀರಿ ನೀವು. ನೋಡುವಾಗ ಮೊದಲು ಹೇಗಿರ್ಬೋದು, ಈಗ ಹೇಗಾಗಿದೆ ಅಂತ ನನಗೆ ಒಂದು ಕಲ್ಪನೆ ಆಗ್ತಾ ಉಂಟು.
ಒಂದು
ಒಳ್ಳೆ ರೀತಿಯಲ್ಲಿ ಮಾಡ್ತಾ ಇದ್ದೀರಿ. ಮೊದಲು ಒಂದು ಸಣ್ಣದಿರಬೇಕು ಅಲ್ವಾ, ಹೊರಗಿನ ಇದಿರಲಿಲ್ಲ.
ಹೌದು,
ಹ್ಞೂ
ಮುಂಬು ಸಳಗಾರ
ಇದೆ ಇದೆ
ಹಾಂ, ಇದಿತ್ತು. ಹಾಂ,
ಅದಕ್ಕಿಂತ ಮೊದಲು ಹ- ಮುಳಿ ಹಾಕಿ
ಮುಳಿ ಹಾಕಿದ್ದು
ಅಂತ ಮುಳಿಯ ಹ್ಞೂ ಮುಳಿ ಆಗಿರ್ಬೇಕು.
ಮುಳಿ ಹಾಕಿದ್ದಾರೆ, ಆಮೇಲೆ ಹಂಚಿ
ಅದು ಎಲ್ಲ ಕಡೆ ಹಾಗೇನೆ.
ಅದೇ
ಮೊದಲು ಮುಳಿ ಇದ್ದದ್ದು ಆರ್ ಸಿ ಸಿಯಲ್ಲಿ. ಆಗಿರುವಾಗ ಒಳ್ಳೆ ರೀತಿಯಲ್ಲಿ ಮಾಡಲಿಕ್ಕೆ ತೊಡಗಿದ್ದೀರಿ ನೀವು. ಸಾಕಷ್ಟು ಕೆಲಸಗಳಾಗಿದೆ. ಊರಿನವರೆಲ್ಲ ಬೆಂಬಲ ಇರಬೇಕು, ಇಲ್ಲದಿದ್ದರೆ ಇಷ್ಟು ಕೆಲಸ ಆಗಲಿಕ್ಕಿಲ್ಲ. ಸೊ ಎಲ್ಲರನ್ನು ಹಿಡ್ಕೊಳ್ಳಿ. ಹ್ಞೂ ಊರಿನವರೆಲ್ಲ ಏನು ಅಷ್ಟು ಆರ್ಥಿಕವಾಗಿ
ಅಷ್ಟು ಬಲವಂತರಲ್ಲ
ಸ್ಟ್ರಾಂಗ್ ಬಲವಂತರಲ್ಲ ಅಂತ ಹೇಳಿದ್ರಿ. ಅದು ಎಲ್ಲ ಕಡೆ ಹಾಗೇನೆ, ಯಾರಾದರೂ ಬಲವಂತರನ್ನು ಹಿಡ್ಕೊಳ್ಬೇಕಾಗ್ತದೆ. ಹ್ಞೂ ಸೊ ಎಲ್ಲರೂ ಸೇರಿದರೆ ಆಗ್ತದೆ. ಒಂದು ನಮ್ಮದು ಭಕ್ ಭಕ್ತಿ ಶ್ರದ್ಧೆ ಉಂಟು, ಅದು ಮುಖ್ಯ. ಭಕ್ತಿ ಶ್ರದ್ಧೆ ಇಟ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಿದರೆ ಯಾವ ಕೆಲಸವೂ ಆಗ್ತದೆ. ಸೊ ಭಾಳಷ್ಟು ಕೆಲಸ ನಮ್ಮ ಕರಸೇವೆಯಿಂದ ಆಗ್ತದೆ. ಊರಿನವರೆಲ್ಲ ಬಂದು ತನ್ನ ತನು ಮನ ಧನ ಅಂತ ಹೇಳ್ತೇವೆ ನಾವು. ಹಾಂ, ಶಾರೀರಿಕ ಕೆಲಸವು ಮಾಡು ಮಾಡುವವರು ಭಾಳಷ್ಟು ಇರ್ತಾರೆ ನಮ್ಮ ಊರಲ್ಲಿ ಶ್ರಮದಾನದ ಮುಖಾಂತರ. ಮತ್ತು ಆರ್ಥಿಕವಾಗಿ ಹನಿಗೂಡಿ ಅಲ್ಲ, ಎಲ್ಲರೂ ಒಂದು ಸ್ವಲ್ಪ ಸ್ವಲ್ಪ ಮಾಡಿ ಒಂದೊಂದು ಕೆಲಸವನ್ನು ಯಾರ್ಯಾರಿಗೆ, ಈಗ ನೀವು ಹೇಳಿದ್ದೀರಿ ನಮ್ಮ ನಾಯರವರು ಒಂದು ವಹಿಸಿದ್ದಾರೆ, ಒಬ್ಬರು ಬಾವಿದ್ದು ವಹಿಸಿರ್ಬೋದು, ಹಾಗೆ ಒಬ್ಬೊಬ್ಬರು ಅದು ಒಂದೊಂದು ವಹಿಸಿ ಕೆಲಸ ಆಗ್ತದೆ ಅಂತೂ ಆಗಬೇಕು, ಅದು ಮುಖ್ಯ.
ನಾಯರು ಮಂಟಪದ್ದು ಬಾವಿದು ಕೊಟ್ಟರು.
ಯಾಕಂದರೆ ಶ್ರೀಕೃಷ್ಣನ ಹೆಸರಿನಲ್ಲಿ ನಾವು ಮಾಡ್ತಾ ಇದ್ದೀವಿ ಅಲ್ಲ. ಸೊ ಆದ್ದರಿಂದ ಶ್ರದ್ಧಾ ಕೇಂದ್ರ ಇಷ್ಟೆಲ್ಲ ಮಾಡಿದ್ದು ಒಳ್ಳೆ ರೀತಿಯಲ್ಲಿ ಪೂರ್ಣ ಆಗಬೇಕು ಅಂತ ನಮ್ಮದು ಪ್ರಾರ್ಥನೆ ಶ್ರೀಕೃಷ್ಣನಲ್ಲಿ. ಎಲ್ಲ ಮಾಡಿಸುವುದು ಅವರೇ, ಹಾಂ, ನಮ್ಮದು ನಿಮಿತ್ತ ಮಾತ್ರ ಅಲ್ಲ, ಮಾಡೋದು ಅವರೇ ಶ್ರೀಕೃಷ್ಣನ. ಅವರ ಭಕ್ತಿ ಶ್ರದ್ಧೆಯಿಂದ ಎಲ್ಲ ನೀವು ತೊಡಗಿದ್ದೀರಿ. ಪೂಜಾ ಪುರಸ್ಕಾರ ಇಲ್ಲಿ ಬಾಲ ಇಲ್ಲಿ ಆಗ್ತಾ ಉಂಟು. ಸೊ ಇನ್ನು ಯಾವಾಗ ಮಾರ್ಚಿಗ
ನಂಬಿಯರು ನಂಬಿಯರು
ಮಾರ್ಚ್ ಒಂದರಿಂದ ಒಂಬತ್ತು.
ಡೇಟು ಫಿಕ್ಸ್ ಮಾಡಿದ್ದೀರಿ.
ಹೌದು,
ಡೇಟ್ ಫಿಕ್ಸ್ ಮಾಡಿದ ಮೇಲೆ ಆಗಲೇಬೇಕಲ್ಲ. ಹಾಂ, ಡೇಟ್ ನೀವು ಫಿಕ್ಸ್ ಮಾಡಿದರೆ ನಿಮ್ಮ ಒಂದು ಕಾನ್ಫಿಡೆನ್ಸ್, ನಿಮ್ಮ ಒಂದು ಭರವಸೆ ಎಷ್ಟು ಉಂಟು ಅಂತ ನನಗೆ ಗೊತ್ತಾಗ್ತದೆ.
ಆದಾಯ
ಹಾಗೆ ಆಗ್ತದೆ.
ದೇವರ ನಡಪದ ಗುರು ಇದೆ.
ನಾನು ಬರದಿದ್ದರೂ ಆಗ್ತದೆ, ನಾನು ಬರುವ ಮೊದಲೇ ನೀವು ಡೇಟ್ ಫಿಕ್ಸ್ ಮಾಡಿದ್ದೀರಿ.
ಎರಡು ಕ್ಲಾಸ್ ಮೀಟಿಂಗ್ ಎರಡು ಕ್ಲಾಸ್
ಆದ್ದರಿಂದ ಮಾಸ್ಟ್ರೇ, ಹ್ಞೂ ಇವರು ಭಾಳ ಪ್ರಯತ್ನ ಮಾಡಿ ನನ್ನನ್ನು ಕರೆದಿದ್ದಾರೆ ಇಲ್ಲಿ ಬರಲೇಬೇಕು ಅಂತ.
ಅದೇ
ಶತ ಪ್ರಯತ್ನ, ಅಂಥ ಪ್ರಯತ್ನ ಇದ್ದರೆ ಎಲ್ಲರಲ್ಲೂ ಹಾಗೆ ಆಗ್ತದೆ.
ಬೇರೆಯವರು.
ಹ್ಞೂ.